ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ MNS news. ನಾನು ಕವಿತಾ ಕೋಣಿ. ಲೋಕಸಭಾ ಚುನಾವಣಾ ಅಖಾಡಕ್ಕಿಳಿದ ಮಿಥುನ್ ರೆಡ್ಡಿ ಹಾಗೂ ಹರಿನಾಥ್ ರೆಡ್ಡಿ. ಚಿಕ್ಕಬಳ್ಳಾಪುರದ ಸುಧಾಕರ್ ದಂಡಯಾತ್ರೆಯಲ್ಲಿ ಒಗ್ಗಟ್ಟಾದ ದಂಡನಾಯಕರು. ಇನ್ನೇನು ಕರ್ನಾಟಕದಲ್ಲಿ ಮೊದಲ ಹಂತದ ಮತದಾನಕ್ಕೆ ಕೇವಲ 13 ದಿನ ಬಾಕಿ ಉಳಿದಿದ್ದು, ಅಭ್ಯರ್ಥಿಗಳಿಂದ ಮತದಾರರ ಮನವೊಲಿಕೆ ಹಾಗೂ ಮತಬೇಟೆ ಅತ್ಯಂತ ಭರದಿಂದ ಸಾಗಿದೆ. ಇದರಂತೆ ಚಿಕ್ಕಬಳ್ಳಾಪುರ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ ಚುನಾವಣೆ ತಂತ್ರಗಾರಿಕೆ ಹೆಣೆದಂತೆ ಕಾಣುತ್ತಿದೆ. ಇದಕ್ಕೆ ಉದಾಹರಣೆ ಬಾಗೇಪಲ್ಲಿ ತಾಲೂಕು. ಬಾಗೇಪಲ್ಲಿ ತಾಲೂಕಿನಲ್ಲಿ ಘಟಾನುಘಟಿ ನಾಯಕರು ಸುಧಾಕರ್ ಪರ ಪ್ರಚಾರ ನಡೆಸಲು ತಾಲೂಕಿನಲ್ಲಿ ತಯಾರಿ ಮಾಡಿಕೊಂಡಿದ್ದಾರೆ. ಇದರಂತೆ ಕಳೆದ ವಿಧಾನಸಭಾ ಕ್ಷೇತ್ರದ ಚುನಾವಣೆಯಲ್ಲಿ ಬಾಗೇಪಲ್ಲಿ ತಾಲೂಕಿನಲ್ಲಿ ಬಿರುಗಾಳಿ ಎಬ್ಬಿಸಿದ್ದ ಆರ್ ಮಿಥುನ್ ರೆಡ್ಡಿ ಹಾಗೂ ಜೆಡಿಎಸ್ ನಾಯಕ ಹರಿನಾಥ್ ರೆಡ್ಡಿ ಇಂದು ಸುಧಾಕರ್ ಪರ ಬೆಂಬಲ ಕೊಡಲು ಕಾರ್ಯಕರ್ತರ ಅಭಿಪ್ರಾಯ ಸಂಗ್ರಹ ಸಭೆ ಕರೆದಿದ್ದರು. ಸಭೆಯಲ್ಲಿ ಕಾರ್ಯಕರ್ತರ ಅಭಿಪ್ರಾಯ ಪಡೆದು ಬಳಿಕ ಮಾತನಾಡಿದ ನಾಯಕರು ಬಿಜೆಪಿ ಅಭ್ಯರ್ಥಿಯನ್ನ ಹಾಡಿ ಹೊಗಳಿದರು. ಎನ್ಡಿಎ ಮೈತ್ರಿ ಅಭ್ಯರ್ಥಿ ಆಗಿರುವ ಸುಧಾಕರ್ ರವರು ಸಂಸದರಾಗಿ ಆಯ್ಕೆಯಾಗಿದ್ದರೆ ಬಾಗೇಪಲ್ಲಿಗೆ ಹಲವು ಅಭಿವೃದ್ಧಿ ಕಾರ್ಯಗಳು ಮಾಡಲು ಈಗಾಗಲೇ ಹೇಳಿದ್ದಾರೆ. ಇದರಿಂದ ಇಂತಹ ಅಭಿವೃದ್ಧಿಕಾರರನ್ನ ನಾವು ಎಲ್ಲ ಸೇರಿ ಅತ್ಯಂತ ಲೀಡ್ ಕೊಡುವ ಮೂಲಕ ಗೆಲ್ಲಿಸಿಕೊಡಬೇಕು ಎಂದು ಸದರಿ ನಾಯಕರಿಂದ ಕಾರ್ಯಕರ್ತರಿಗೆ ತಿಳಿಸಲಾಯಿತು. ವರದಿ ಕೊಟ್ಟಿದ್ದು ಶಾಂತಿ, MNS news Kannada, Bagepalli.
Sudhakar Reddy ಅವರಂದ್ರೆ ನಮ್ಗೆಲ್ಲರಿಗೂ ಗೊತ್ತಿರೋದೇ, ಅಧಿಕಾರ, ಅಭಿವೃದ್ಧಿ ಅಧಿಕಾರ ಅಂತ ಅಧಿಕಾರಗಳು ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅಭಿವೃದ್ಧಿ ಮುಂದೆ ಇದ್ರೆ ಸುಧಾಕರ್ ರೆಡ್ಡಿ ಹಿಂದೆ ಇದ್ದಾರೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಾ ಡಿಸ್ಟಿಕ್ ಅಲ್ಲೂ ತಗೊಂಡ್ರು ಕೇವಲ ಅವರು ಚಿಕ್ಕಬಳ್ಳಾಪುರದಲ್ಲಿ 10 ವರ್ಷ ಮಾತ್ರ ಶಾಸಕರಾಗಿ ಕೆಲಸ ಮಾಡಿದ್ದಾರೆ. ಈಗಿನ ಪರಿಸ್ಥಿತಿಯಲ್ಲಿ ಸುಧಾಕರ್ ರೆಡ್ಡಿ ಅಭಿವೃದ್ಧಿ ಅಂತಂದ್ರೆ ಈಗಿನ ಉಪಮುಖ್ಯಮಂತ್ರಿ ಆದಂತಹ DK Shivakumar ಅವರನ್ನು ಎದುರಾಕೊಂಡು ಆ ಕ್ಷೇತ್ರಕ್ಕೆ, ಕನಕಪುರ ಕ್ಷೇತ್ರಕ್ಕೆ ಆಗಿರ್ತಕ್ಕಂತಹ ಮೆಡಿಕಲ್ ಕಾಲೇಜನ್ನು ಅವ್ರಿಗೆ ಬಿಟ್ಟುಕೊಡದೀರ ಅವ್ರನ್ನ ಎದುರಾಕೊಂಡು ಪೇರೇಸಂದ್ರ, ನಮ್ಮ ಬಾಗೇಪಲ್ಲಿ ಪಕ್ಕದ ಕ್ಷೇತ್ರ, ಇಲ್ಲಿಂದ 15 ಕಿಲೋಮೀಟರ್ ಇರ್ತಕ್ಕಂಥ ಪೇರೇಸಂದ್ರಕ್ಕೆ ನಮ್ಮ ಮೆಡಿಕಲ್ ಕಾಲೇಜ್ ಮಾಡಿರೋದು ಅಂತಂದ್ರೆ ಅದು ಸುಧಾಕರ್ ರೆಡ್ಡಿ ಅವರ, ಆ ಘನತೆ ಸುಧಾಕರ್ ರೆಡ್ಡಿ ಅವರ ಒಬ್ಬರಿಗೆ ಸೇರ್ತದೆ. ತಮಗೆಲ್ಲರಿಗೂ ಗೊತ್ತಿರುವುದೇ. ಅದೇ ತರ ಇನ್ನೊಂದು ಸಾಯಿಬಾಬಾ ಮೆಡಿಕಲ್ ಕಾಲೇಜ್ ಮಾಡಿದ್ದಾರೆ.
ವೇದಿಕೆ ಮುಂಭಾಗ ಇರುವ ಎಲ್ಲ ನನ್ನ ಪ್ರೀತಿಯ ಅಣ್ಣ ತಮ್ಮಂದಿರೇ, ಇವತ್ತು ಏನ್ ನಾವು ವಿಧಾನಸಭಾ ಚುನಾವಣೆಗೆ ಹಗಲಿ ರಾತ್ರಿ ನನ್ನ ಜೊತೆ ಕಷ್ಟಪಟ್ಟು ಇವತ್ತು ಆ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಇಕ್ಕಿ ಒಂದು ಫೋನ್ ಕರೆಗೆ ನೀವು ಒಂದು ದೊಡ್ಡ ಸಂಖ್ಯೆಯಲ್ಲಿ ಬಂದು ಇವತ್ತು ಈ ಕಾರ್ಯಕ್ರಮಕ್ಕೆ ನಾನು ಸತ್ಯವಾಗ್ಲೂ ಹೇಳ್ತೀನಿ, ನಾನು ನಿಮ್ಗೆ ನಾನು ಇರೋವರೆಗೂ ಚಿರಋಣಿ ಆಗಿರ್ತೀನಿ ಹಾಗೂ ನಿಮ್ಗೆ ಯಾವತ್ತೂ ಕೈ ಬಿಡಲ್ಲ ಅಂತ ಇವತ್ತು ಈ ವೇದಿಕೆ ಮುಖಾಂತರ ಹೇಳ್ತೀನಿ. ಬಂಧುಗಳೇ, ಏನಂದ್ರೆ ನಾನೆಲ್ಲ ನಮ್ಮ ನಾಯಕರಿಗೂ ಎಲ್ಲ ನಮ್ಮ ಯುವ ಮಿತ್ರರಿಗೂ ಕರೆ ಮೂಲಕ ಫೋನ್ ಮಾಡಿ, ನಾವೊಂದು ದೊಡ್ಡ ನಿರ್ಧಾರ ತಗೋಬೇಕಾಗಿದೆ, ಈ ನಿರ್ಧಾರಕ್ಕೆ ತಾವೆಲ್ಲ ಭದ್ರ ಅಂತ ಕೇಳಿದಾಗ, ನಾವೆಲ್ಲರೂ ನೀನ್ ಹಿಂದೆ ಇರ್ತೀವಣ್ಣ, ನೀವೇನೋ ಒಂದು ನಿರ್ಧಾರ ತಗೊಂಡ್ರು ನಾವು ಮಾಡಕ್ ಬದ್ಧವಾಗಿರ್ತೀವಿ ಅಂತ ಹೇಳಿದ್ರು.